ಆಕಾಶವಾಣಿ.
ನಮ್ಮ ಕರುಳಿನ ಕತೆಗಾರ ನೀ ಎಲ್ಲಿ ಹೋದೆ ದೂರ, ಓ ನೀತಿಯಾನೇ ಸರ ಮಮತೆಗಳ ಮಹಾದ್ವಾರ.
ಮನೆ ಮನೆಯ ಹಣತೆ.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಕಾರ್ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮದ ಪ್ರಾಯೋಜಕರು
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ?
ಇಂದಿನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನು ಕುರಿತು ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಸಾಬೀರ್ ಅಹಮದ್ ಮುಲ್ಲಾ ಅವರೊಡನೆ ಮಾತುಕತೆ.
ಡಾಕ್ಟರ್ ಶಬೀರ್ ಅಹಮದ್ ಮುಲ್ಲಾ ಅವರೇ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ಧನ್ಯವಾದಗಳು.
ಡಾಕ್ಟರ್ BR ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ ಯಾವ ರೀತಿ ತನ್ನ ಕಾರ್ಯಚಟುವಟಿಕೆಯನ್ನ ಮಾಡ್ತಾ ಇದೆ?
ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ BR ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ ಬೆಂಗಳೂರು, ಇದು ಏನಂತಂದರೆ 1991 ಡಾಕ್ಟರ್ BR ಅಂಬೇಡ್ಕರ್ ಜನ್ಮಶತಾಬ್ದಿ ಅಂಗವಾಗಿ ಸ್ಥಾಪನೆ ಆಯಿತು. ಸದ್ಯಕ್ಕೆ ಡಾಕ್ಟರ್ BR ಅಂಬೇಡ್ಕರ್ ಭವನ ವಸಂತ ನಗರದಲ್ಲಿ ಏನಿದೆ ಅಲ್ಲಿ ಇದು ಕಾರ್ಯನಿರ್ವಹಿಸ್ತಾ ಇದೆ. ಇವತ್ತು ನಮ್ಮ ರಾಷ್ಟ್ರ ಇಷ್ಟು ಪ್ರಗತಿ ಆಗಲಿಕ್ಕೆ BR ಅಂಬೇಡ್ಕರ್ ಅವರ ಪಾತ್ರ ಎಲ್ಲರಿಗೂ ಗೊತ್ತಿರುವಂಥದ್ದು. ಡಾಕ್ಟರ್ BR ಅಂಬೇಡ್ಕರ್ ಜೀವನ, ಅವರ ಸಾಧನೆಗಳು, ಅವರ ವಿಚಾರಧಾರೆ ಇದು ಎಲ್ಲರಿಗೂ ತಲುಪಬೇಕು. ಮತ್ತೇನಂತಂದರೆ ಇದರಲ್ಲಿ ಸಾಕಷ್ಟು ಸಂಶೋಧನೆಗಳಾಗಬೇಕು. ಈ ಒಂದು ವಿಚಾರ ಇಟ್ಕೊಂಡು ಸರ್ಕಾರ ಏನಂತಂದರೆ ಡಾಕ್ಟರ್ BR ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ ಅಂತ ಸ್ಥಾಪನೆ ಮಾಡಿದೆ. ಅಲ್ಲಿ ನಾವು ಅಧಿಕಾರಿಗಳು ಮತ್ತು ನಮ್ಮ ಟೀಮ್ ಈ ನಿಟ್ಟಿನಲ್ಲಿ ನಾವು ಕಾರ್ಯರೂಪ ನಾವು ಮಾಡ್ತಾಯಿದ್ದೀವಿ.
ಡಾಕ್ಟರ್ BR ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ ಅಂತಂದ್ರೆ ಅದಕ್ಕೆ ಮಹತ್ತರವಾದಂತಹ ಒಂದು ಸ್ಥಾನ ಇದೆ. ಸಂವಿಧಾನ ಯಾವಾಗಲೂ ಕೂಡ ಒಬ್ಬ ಓದುಗನಿಗೆ ಹೊಸತಾಗೇನೆ ಕಾಣ್ತಾ ಇರ್ತದೆ, ಮತ್ತೆ ಮತ್ತಷ್ಟು ಓದನ್ನ ಅಥವಾ ಅಧ್ಯಯನವನ್ನು ಅದು ಬಯಸ್ತಾ ಇರ್ತದೆ. ಒಂದು ಅಕಾಡೆಮಿಕ್ ಆಗಿರುವಂತಹ ಆವರಣದಲ್ಲಿ ಸಂಶೋಧನಾ ಸಂಸ್ಥೆ ಇರೋದ್ರಿಂದ ಹೇಗೆ ಅದು ಅಕಾಡೆಮಿಕ್ ಆಗಿ ತನ್ನನ್ನು ತಾನು ತೊಡಗಿಸ್ಕೊಂಡಿದೆ?
ಇಲ್ಲಿ ಖಂಡಿತವಾಗಿಯೂ ನಾವೇನಂತಂದರೆ ನಮ್ಮ ಯೂನಿವರ್ಸಿಟಿಗಳು ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ. ಕರ್ನಾಟಕದಲ್ಲಿ ಒಂದು 13-14 ಯೂನಿವರ್ಸಿಟಿಗಳಲ್ಲಿ ನಾವು ಡಾಕ್ಟರ್ BR Ambedkar ಒಂದು ಅಧ್ಯಯನ ಸಂಸ್ಥೆಗಳನ್ನು ನಾವು ಇಟ್ಕೊಂಡಿದ್ದೀವಿ. ಆ ಸಂಸ್ಥೆಗಳ ಜೊತೆಗೆ ನಮ್ಮ ಒಂದು ಸಂಶೋಧನಾ ಕೇಂದ್ರ ಕಾಂಟ್ಯಾಕ್ಟ್ನಲ್ಲಿ ಇರ್ತದೆ. ಅಲ್ಲಿ ನಮ್ಮ ಏನು ವಿದ್ಯಾರ್ಥಿಗಳು ಇರ್ತಾರೆ, ಸ್ನಾತಕೋತ್ತರ ವಿದ್ಯಾರ್ಥಿಗಳು, ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅವರ ಜೀವನದ ಬಗ್ಗೆ, ಸಾಧನೆಗಳ ಬಗ್ಗೆ, ಬರಹಗಳ ಬಗ್ಗೆ, ಸಂವಿಧಾನದ ಬಗ್ಗೆ ಮತ್ತು ಇತರೆ 10 ಹಲವಾರು ವಿಷಯಗಳ ಬಗ್ಗೆ ಸಂಶೋಧನೆಗಳು ಮಾಡ್ತಾರೆ. ಮತ್ತು ಸಾಕಷ್ಟು ಆ್ಯಕ್ಟಿವಿಟಿಗಳು ಅಧ್ಯಯನ ಕೇಂದ್ರಗಳು ನಮ್ಮ ಏನು ಯೂನಿವರ್ಸಿಟಿಗಳಲ್ಲಿ ಇದ್ದಾವೆ, ಅದರಿಂದ ಆಗ್ತವೆ. ಪ್ಲಸ್ ನಮ್ಮ ಒಂದು ಕೇಂದ್ರದಿಂದಲೂ ಕೂಡ ನಾವು 10 ಹಲವಾರು ಚಟುವಟಿಕೆಗಳನ್ನೇನೆಂದರೆ ಮಾನ್ಯ ಇಲಾಖಾ ಸಚಿವರು ಮತ್ತು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಮಾನ್ಯ ಆಯುಕ್ತರು ಮತ್ತು ನಮ್ಮ ಅಡ್ವೈಸರ್ ಸಾಹೇಬರು ಬಸವರಾಜ್ ದೇವನೂರ್ ಸರ್ ಏನಿದ್ದಾರೆ, ಇವರು ಕಾಲಕಾಲಕ್ಕೆ ನಮ್ಗೆ ಏನೇನು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ನಮಗೇನು ಸಲಹೆಗಳು ಸೂಚನೆಗಳು ಕೊಡ್ತಾರೆ, ಅದರಂತೆ ನಾವೇನಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅವ್ರ ಜೀವನದ ಬಗ್ಗೆ, ಸಾಧನೆಗಳ ಬಗ್ಗೆ ಬೆಳಕು ಚೆಲ್ಲುವಂಥ 10 ಹಲವಾರು ಕಾರ್ಯಕ್ರಮಗಳನ್ನು ನಾವು ರೂಪಿಸ್ಕೊಂಡು ನಾವು ಮಾಡ್ತಾಯಿದ್ದೀವಿ.
ಫೆಲೋಶಿಪ್ ವ್ಯವಸ್ಥೆ ಹೇಗಿದೆ ತಮ್ಮ ಸಂಶೋಧನಾ ಸಂಸ್ಥೆಯಿಂದ?
ಸಂಶೋಧನಾ ಸಂಸ್ಥೆಯಿಂದ ನಾವು ನೇರವಾಗಿ ಯಾವುದೇ ಥರ ಫೆಲೋಶಿಪ್ ಅದು ಇದು ಮಾಡೋದಿಲ್ಲ. ರಾಜ್ಯದಲ್ಲಿ ತಮಗೆಲ್ಲ ಗೊತ್ತಿದೆ, ಸುಮಾರು ವಿಶ್ವವಿದ್ಯಾಲಯಗಳಿದ್ದಾವೆ. ಈ ಥರ ರಾಜ್ಯದ 10 ಹಲವಾರು ವಿಶ್ವವಿದ್ಯಾಲಯಗಳಲ್ಲಿ ಏನು ಅಧ್ಯಯನ ಪೀಠಗಳಿರ್ತವೆ, ಅಲ್ಲಿರುವಂಥ ಏನು PG students ಏನಿರ್ತಾರೆ, ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ಸು, ಅವರೇನಂತಂದರೆ ಅಲ್ಲಿರುವಂಥ ನಮ್ಮ ಅಧ್ಯಯನ ಪೀಠಗಳಲ್ಲಿರುವಂಥ ನಿರ್ದೇಶಕರುಗಳು ಅವರು ಮೋಟಿವೇಟ್ ಮಾಡಿ ಅವರಿಗೆ ಏನಂದರೆ ಈ ಥರ ಆ್ಯಕ್ಟಿವಿಟಿ ಮಾಡ್ಕೊಳ್ಳಿಕ್ಕೆ ಅಥವಾ ಅಧ್ಯಯನ ಕೈಗೊಳ್ಳಲಿಕ್ಕೆ ಪ್ರೋತ್ಸಾಹನ ಕೊಡ್ತಾರೆ. ಅಲ್ಲಿ ಏನಂದರೆ ಅವರು ಈ ಥರ PhD ಸಬ್ಜೆಕ್ಟ್ಗಳು ಮಾಡುವಂಥ ಒಂದು ಅವಕಾಶ ಇದೆ.
ಈಗಾಗಲೇ ಸಾಕಷ್ಟು PhD ಮಹಾಪ್ರಬಂಧಗಳು ಬಂದಿವೆ, ಪರಾಮರ್ಶನ ಗ್ರಂಥಗಳಾಗಿಯೂ ಕೂಡ ಅವು ಪುಸ್ತಕ ರೂಪದಲ್ಲಿ ನಮಗೆ ಸಿಗ್ತಾ ಇದೆ. ಡಾಕ್ಟರ್ BR Ambedkar ಸಂಶೋಧನಾ ಸಂಸ್ಥೆ ಕೇವಲ ಅದಷ್ಟೇ ಸಂಸ್ಥೆಯ ಆವರಣದಲ್ಲಿ ಇರೋದಿಲ್ಲ, ಅದು ಅದರ ಆಚೆಗೂ ಕೂಡ ತನ್ನನ್ನು ತಾನು ತೆರ್ಕೊಳ್ಬೇಕಾಗತ್ತೆ. ಹೀಗೆ ಯಾವ ಯಾವ ಇಲಾಖೆಯ ಜೊತೆಯಲ್ಲಿ ಈ ಸಂಸ್ಥೆ ತನ್ನನ್ನು ತಾನು ತೊಡಗಿಸ್ಕೊಂಡಿದೆ?
ಇದು ಸಮಾಜ ಕಲ್ಯಾಣ ಇಲಾಖೆಯ ಒಂದು ಅಂಗಸಂಸ್ಥೆ. ಸಮಾಜ ಕಲ್ಯಾಣ ಇಲಾಖೆ ತಮ್ಗೆ ಗೊತ್ತಿದೆ, ಇದು ಪರಿಶಿಷ್ಟ ಜಾತಿಯ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿ ಸ್ಥಾಪಿತವಾದಂಥ ಒಂದು ಇಲಾಖೆ, ದೊಡ್ಡ ಇಲಾಖೆ ಇದೆ. ಅಲ್ಲಿ ಇರುವಂಥ ಒಂದು ಅಂಗ ಸಂಸ್ಥೆ ಏನಂತಂದರೆ ಇದು ನಮ್ಮ ಒಂದು ಡಾಕ್ಟರ್ BR Ambedkar ಸಂಶೋಧನಾ ಸಂಸ್ಥೆ. ಒಂದು ನಮ್ಮಲ್ಲಿರುವಂಥ ಅಧ್ಯಯನ ಪೀಠಗಳು ಏನು ಯೂನಿವರ್ಸಿಟಿಗಳಲ್ಲಿ ಇದ್ದಾವೆ, ಆ ಅಧ್ಯಯನ ಪೀಠಗಳ ಜೊತೆಗೆ ನಾವು ಕೋಆರ್ಡಿನೇಷನ್ ಮಾಡಿಕೊಂಡು ಅಲ್ಲಿರುವಂಥ ನಿರ್ದೇಶಕರ ಜೊತೆಗೆ ಕೋಆರ್ಡಿನೇಷನ್ ಮಾಡಿಕೊಂಡು ನಾವು ಕಾರ್ಯಕ್ರಮಗಳು ಮಾಡ್ತೇವೆ. ವಿದ್ಯಾರ್ಥಿಗಳಿಗೆ ಏನಂದರೆ ಈ ಥರ ಸಂಶೋಧನೆಗಳು ಮಾಡಲಿಕ್ಕೆ, ಸಂಶೋಧನಾ ಗ್ರಂಥಗಳನ್ನು ಅವರು ಮುಂದೆ ತರಲಿಕ್ಕೆ, ಪಬ್ಲಿಷ್ ಮಾಡಲಿಕ್ಕೆ ನಾವು ಕೋಆರ್ಡಿನೇಟ್ ಮಾಡ್ತೀವಿ. ಇದಲ್ಲದೇ ಪರಿಶಿಷ್ಟ ಜಾತಿಯಲ್ಲಿ 101 ಜಾತಿಗಳಿದ್ದಾವೆ. ಈ ಜಾತಿಗಳಲ್ಲಿ ಕೆಲವೊಂದು ಸಮುದಾಯಗಳು ಏನಂತಾರೆ, ಅವರು ನಮ್ಮ ಜಾತಿ ಸೇರ್ಪಡೆ ಆಗಬೇಕು, ನಮಗೂ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಸಿಗುವಂಥ ಸವಲತ್ತುಗಳು ನಮಗೆ ಸಿಗಬೇಕು ಅಂತ ಅವರೊಂದು ಆಲೋಚನೆಗಳಿರ್ತವೆ. ಅದರಲ್ಲಿ ಏನಾದರೂ ಆ ಥರ ಏನಾದರೂ ಬೇಡಿಕೆಗಳು ಬಂದರೆ ಖಂಡಿತ ಸರ್ಕಾರದಿಂದ ನಮ್ಮ ನಿರ್ದೇಶನ ಕೊಟ್ಟಾಗ ನಾವೇನಂತಂದರೆ ಸರ್ಕಾರದಿಂದ ನಾವು ಕೋಆರ್ಡಿನೇಷನ್ ಮಾಡಿಕೊಂಡು ಸರ್ಕಾರದಿಂದ ನಮಗೆ ನಿರ್ದೇಶನ ಬಂದಾಗ ನಾವು ನಮ್ಮಲ್ಲಿರುವಂಥ ಏನು ಎಕ್ಸ್ಪರ್ಟ್ಸ್ ಇರ್ತಾರೆ, ಆ ಎಕ್ಸ್ಪರ್ಟ್ಸ್ ಜೊತೆಗೆ ಕೋಆರ್ಡಿನೇಟ್ ಮಾಡಿ ಆ ಸಮುದಾಯಗಳ ಬಗ್ಗೆ ನಾವು ಸ್ಟಡೀಸ್ ಮಾಡಿಸ್ತೇವೆ. ಸರ್ಕಾರ ಕೇಂದ್ರ ಸರ್ಕಾರ ಕಳಿಸಿ ಆ ಸಮುದಾಯ ಸೇರ್ಪಡೆ ಮಾಡುವ ಬಗ್ಗೆ ಅಥವಾ ಬದಲಾವಣೆ ಮಾಡುವಂಥದ್ದು ಕೇಂದ್ರ ಸರ್ಕಾರಕ್ಕೆ ಏನಂದರೆ ಅವಕಾಶ ಇದೆ, ಅದಕ್ಕೆ ಅಧಿಕಾರ ಇದೆ.
ತಮ್ಮ ಸಂಸ್ಥೆಯ ವತಿಯಿಂದ ambedkar ಅವರ ಆಶಯಗಳನ್ನು ಎಲ್ಲೆಡೆ ಪಸರಿಸುವಲ್ಲಿ ಬಹಳ ಪ್ರಮುಖವಾದ ಒಂದು ಪಾತ್ರವನ್ನು ವಹಿಸಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಯಾವ ಯಾವ ಕಾರ್ಯಯೋಜನೆಗಳನ್ನು ಅಥವಾ ಕಾರ್ಯಕ್ರಮಗಳನ್ನು ತಮ್ಮ ಸಂಸ್ಥೆ ಮಾಡ್ತಾ ಇದೆ?
ಡಾಕ್ಟರ್ BR Ambedkar ಅವರ ಬದುಕು, ಅವ್ರ ಬರಹಗಳು, ನಂತರ ಅವ್ರ ಸಾಧನೆಗಳು, ಇದರ ಬಗ್ಗೆ ಸಾಕಷ್ಟು ನಾವು ಕಾರ್ಯಚಟುವಟಿಕೆಗಳು ನಾವು ಹಮ್ಮಿಕೊಳ್ತೇವೆ. ನಾವು ಯೂನಿವರ್ಸಿಟಿಗಳ ಜೊತೆಗೆ ಮಾಡ್ತೇವೆ ಮತ್ತು ಕೆಲವೊಂದು ಇಂಡಿಪೆಂಡೆಂಟ್ ಆಗಿಯೂ ಕೂಡ ಕೆಲವೊಂದು ಸಂಘ ಸಂಸ್ಥೆಗಳ ಮುಖಾಂತರ ನಾವೇನಾದರೆ ಮಾಡ್ತಾ ಇದ್ದೀವಿ. ಈ ಥರ ಹತ್ತು ಹಲವಾರು ಚಟುವಟಿಕೆಗಳನ್ನು ಮುಂದಿನ ದಿನಗಳಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಮನೆ ಮನೆ ಹಣತೆ ನಮ್ಮ ಅಡ್ವೈಸರ್ ಸಾಹೇಬರು ಶೀರ್ಷಿಕೆ ಇಡಿ ಅಂತ ನಮಗೆ ಇನ್ಸ್ಟ್ರಕ್ಷನ್ ಕೊಟ್ಟರು. ಬಾಬಾ ಸಾಹೇಬ್ ಅವರಿಂದನೇ ಪ್ರತಿಯೊಂದು ಮನೆಗೆ ಬೆಳಕು ಬಂದಿದೆ. ಬಾಬಾ ಸಾಹೇಬ್ ಅವರು ಭಾರತ ದೇಶದಲ್ಲಿ ಹುಟ್ಟಿಲ್ಲ ಅಂತಂದರೆ ಅಥವಾ ಅವರು ಇಲ್ಲೇ ಇಲ್ಲ ಅಂದರೆ ಕಲ್ಪನೆ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ ನಾವು ಇವತ್ತು ಹೇಗಿರ್ತಿದ್ವಿ ಅಂತ. ಇವತ್ತು ಅವ್ರಲಿಂದ ನಾವು ಇದ್ದೀವಿ, ಅವ್ರಲಿಂದ ನಮಗೆ ಬೆಳಕು ಇದೆ, ಅವ್ರಲಿಂದ ಏನಂದರೆ ಭಾರತ ಇಷ್ಟು ಅಭಿವೃದ್ಧಿ ಆಗಿದೆ.
ಬಹಳ ಸಂತೋಷ ಸರ್. ಮನೆ ಮನೆಯ ಹಣತೆ ಅನ್ನುವಂಥದ್ದು ಆ ಶೀರ್ಷಿಕೆನೇ ಬಹಳ ರೂಪಕಾತ್ಮಕವಾಗಿ ಇರುವಂಥದ್ದು. ಹಣತೆ ಕೇವಲ ಅದು ನಮ್ಮ ಭೌತಿಕ ಜಗತ್ತನ್ನಷ್ಟೇ ಬೆಳಗೋದಿಲ್ಲ, ನಮ್ಮ ಆಂತರಿಕ ಆ ಜಗತ್ತನ್ನು ಆಳುವಂತಹ ಒಂದು ಪ್ರತಿಮಾ ರೂಪಕವಾಗಿ ನಮಗೆ ಹಣತೆ ಕಾಣಿಸ್ತಾ ಇದೆ. ಆ ಒಂದು ಧೀಶಕ್ತಿಯನ್ನು ನೀಡಿದಂಥವ್ರು babasaheb ambedkar ಅವರು.
ಖಂಡಿತ, ಹೌದು ಹೌದು,
ಸಂವಿಧಾನ ಅಂತಂದರೆ ಕೇವಲ ಅದೊಂದು ಪುಸ್ತಕ ರೂಪಿ ಅಲ್ಲ, ಅದೊಂದು ಬದುಕು. ಆ ಬದುಕಿಗೆ ಶಕ್ತಿಯನ್ನು ತುಂಬಿದಂಥವರು ambedkar ಸಾಹೇಬರು.
ಬಾಬಾ ಸಾಹೇಬ್, ಹೌದೌದು, ಖಂಡಿತ ಖಂಡಿತ.
ಅದರಿಂದ ಅಂಥ ಒಂದು ಸಂಸ್ಥೆಯ ನಿರ್ದೇಶಕರಾಗಿ ತಾವು ಕೆಲಸವನ್ನ ಮಾಡ್ತಾ ಇದ್ದೀರಿ. ಬಹಳ ಸಂತಸದ ಒಂದು ಸಂಗತಿ. ಸಮಾಜ ಕಲ್ಯಾಣ ಇಲಾಖೆ ಪರಿಶಿಷ್ಟ ಜಾತಿ ಸಮುದಾಯಕ್ಕೆ ಯಾವ ಯಾವ ಕಾರ್ಯಕ್ರಮಗಳನ್ನು ನಿಗದಿಪಡಿಸ್ಕೊಂಡಿದೆ ಮತ್ತೆ ಹೇಗೆ ಕಾರ್ಯೋನ್ಮುಖವಾಗಿದೆ?
ಈಗ ಪರಿಶಿಷ್ಟ ಜಾತಿ ಸಮುದಾಯದ ಒಂದು ಸರ್ವತೋಮುಖ ಅಭಿವೃದ್ಧಿಗಾಗಿರುವಂಥ ಇಲಾಖೆ ಏನಂದರೆ ಇದು ಸಮಾಜ ಕಲ್ಯಾಣ ಇಲಾಖೆ. ಈ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳಿದ್ದಾವೆ. ಸಮಾಜ ಕಲ್ಯಾಣ ಇಲಾಖೆಗೆ ಡಿಪಾರ್ಟ್ಮೆಂಟ್ ಆಫ್ ಹಾಸ್ಟೆಲ್ಸ್ ಅಂತ ಹೇಳ್ತಾರೆ, ವಿದ್ಯಾರ್ಥಿ ನಿಲಯಗಳ ಇಲಾಖೆ ಅಂತ.
ಹ್ಮ್ ಹ್ಮ್
ನಮ್ಮಲ್ಲಿ ವಿದ್ಯಾರ್ಥಿ ನಿಲಯಗಳು ಇದ್ದಾವೆ. ಅದು ಪ್ರೀ ಮ್ಯಾಟ್ರಿಕ್, ಪೋಸ್ಟ್ ಮ್ಯಾಟ್ರಿಕ್ ಈ ಥರ ರಾಜ್ಯದಲ್ಲಿ ಎಲ್ಲ ಕಡೆ ಸುಮಾರು ಒಂದು 2,500ರಿಂದ 3,000 ಏನಂದರೆ ವಿದ್ಯಾರ್ಥಿ ನಿಲಯಗಳು ಇದ್ದಾವೆ. ಅದಲ್ಲದೆ ಕ್ರೈಸ್ ಸಂಸ್ಥೆ, ನಮ್ಮದೇನು ಕರ್ನಾಟಕ ರಾಜ್ಯ ವಸತಿ ಶಿಕ್ಷಣ ಸಂಸ್ಥೆ ಸಂಘ, ಆ ಸಂಸ್ಥೆ ವತಿಯಿಂದನೂ ಕೂಡ 833 ನಮ್ಮಲ್ಲಿ ಏನಂದರೆ ವಸತಿ ಶಾಲೆಗಳಿದ್ದಾವೆ.
ಹ್ಮ್ ಹ್ಮ್
ಅಲ್ಲಿ ವಸತಿ ಸೌಕರ್ಯನೂ ಇರುವಂಥದ್ದು, ಹೈಟೆಕ್ ಬಿಲ್ಡಿಂಗ್ಸ್ ಇರ್ತವೆ. ಅಲ್ಲಿ ಏನಂದರೆ 6ನೇ ತರಗತಿಯಿಂದ ಹಿಡಿದು PUCವರೆಗೂ ಕೂಡ ಈಗ ರೆಸಿಡೆನ್ಷಿಯಲ್ ಸ್ಕೂಲ್ಸ್ಗಳನ್ನು ಸರ್ಕಾರ ತೆರೆದಿದೆ. ಈ ಥರ ಇರುವಂಥದ್ದು ನಾವು ಶಿಕ್ಷಣಕ್ಕೆ ಮೊದಲು ಫೋಕಸ್ ಮಾಡುವಂಥದ್ದು. ಯಾಕಂದರೆ ಶಿಕ್ಷಣನೇ ಒಂದು ಅಸ್ತ್ರ. ಶಿಕ್ಷಣ ನಾವು ಯಾವುದೇ ಒಂದು ವಿದ್ಯಾರ್ಥಿಗೆ ಅಥವಾ ಒಬ್ಬ ಮಗುವಿಗೆ ನಾವು ಶಿಕ್ಷಣ ಕೊಟ್ಟರೆ ಅವನ ಜೀವನ ಬದಲಾಗೋದು ಅಷ್ಟೇ ಅಲ್ಲ, ಅವನ ಇಡೀ ಕುಟುಂಬ ಮತ್ತು ಸಮಾಜ, ಈ ಥರ ದೇಶನೇ ಅಭಿವೃದ್ಧಿ ಆಗುವಂಥದ್ದು ಇರ್ತದೆ. ಆ ನಂತರ ಶಿಕ್ಷಣದಲ್ಲಿ ಮೊದಲು ಅವನಿಗೆ ವಸತಿ ಸೌಕರ್ಯ ಕೊಡುವಂಥದ್ದು, ಹಾಸ್ಟೆಲ್ ಫೆಸಿಲಿಟೀಸ್ ಕೊಡ್ತೇವೆ. ಇದಲ್ಲದ ನಂತರ ವಿದ್ಯಾರ್ಥಿ ವೇತನ. ವಿದ್ಯಾರ್ಥಿ ವೇತನ ಅಂದಾಗ 1ನೇ ತರಗತಿಯಿಂದ ಹಿಡಿದು PhDವರೆಗೂ ಕೂಡ ಬೇರೆ ಬೇರೆ ಥರದಂಥ ವಿದ್ಯಾರ್ಥಿ ವೇತನಗಳು ನಾವು ಸೌಕರ್ಯಗಳು ಕೊಡ್ತೇವೆ. ಅದರಲ್ಲಿ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ, ಅದು ಪ್ರಪೋರ್ಷನ್ ಇರ್ತದೆ. ಆ ಪ್ರಪೋರ್ಷನಲ್ಲಿ ಏನಂದರೆ ನಾವು pre matric scholarship, post matric scholarship ಮತ್ತು ಬೇರೆ ಬೇರೆ ಥರದಂಥ ಸ್ಕಾಲರ್ಶಿಪ್ಗಳು ನಾವು ಫೆಸಿಲಿಟೀಸ್ ಕೊಡ್ತೇವೆ. ಇದಲ್ಲದೆ ಪರಿಶಿಷ್ಟ ಜಾತಿಯವರು ಎಲ್ಲಿ ವಾಸ ಮಾಡ್ತಾರೆ ಅಲ್ಲಿ ಸಮುದಾಯಕ್ಕೆ ಏನಂದರೆ ಸಮುದಾಯ ಭವನ ಕೊಡುವಂಥದ್ದು, ಮತ್ತು ಅಲ್ಲಿ SC ST ಕಾಲನಿಗಳೇನಿರ್ತವೆ ಅಲ್ಲಿ ಕಾಲನಿಗಳ ಅಭಿವೃದ್ಧಿ ಮಾಡುವ, ಅಲ್ಲಿ ವಿದ್ಯುತ್ ದೀಪ ಕೊಡುವಂಥದ್ದು, CC ರಸ್ತೆ ಅಂತ ನಾವೇನು ಹೇಳ್ತೇವೆ ಅದು, ಮತ್ತು ಕುಡಿಯುವ ನೀರಿನ ಸೌಕರ್ಯ ಕೊಡುವಂಥದ್ದು. ಸಮುದಾಯದವ್ರು ಇದ್ದಾಗ ಅಲ್ಲಿ ಒಳ್ಳೆಯ ಒಂದು ಪರಿಸರ ಇರಬೇಕು, ಅಲ್ಲಿ ಎಲ್ಲ ಸೌಕರ್ಯಗಳು ಇರಬೇಕು, ಅವ್ರು ಯಾವುದೇ ಕಾರಣಕ್ಕೂ ಸೌಕರ್ಯ ಕೊರತೆ ಇರುವಂಥ ಸವಲತ್ತುಗಳು ಇರಬಾರ್ದು ಅಂತ ಆ ನಿಟ್ಟಿನಲ್ಲಿ ನಾವು ಸಾಕಷ್ಟು ಇದು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದಲ್ಲದೇ ಮುಖ್ಯವಾಗಿ ಬರುವಂಥದ್ದು ಮೀಸಲಾತಿ. ಪರಿಶಿಷ್ಟ ಜಾತಿಯವ್ರಿಗೆ ಏನಂತಂದರೆ ಈಗ 17% ಮೀಸಲಾತಿ, ಅದು ಶೈಕ್ಷಣಿಕ ಮೀಸಲಾತಿ ಆಗಿರ್ಬೋದು, ಔದ್ಯೋಗಿಕ ಮೀಸಲಾತಿ. ಈ ಮೀಸಲಾತಿ ಅದು ಅವ್ರಿಗೆ ಸಿಗ್ತಾ ಇದೆಯಲ್ಲ ಅಂತ ನೋಡುವಂಥ ಜವಾಬ್ದಾರಿನೂ ಕೂಡ ಇಲಾಖೆದ್ದೇ ಆಗಿದೆ. ಹೀಗಿರಬೇಕಾದ್ರೆ ನಮ್ಮಲ್ಲಿ ಒಂದು ಮೀಸಲಾತಿ ಜಾರಿ ಕೋಶ ಅಂತ ಒಂದು ನಮ್ಮದು ಒಂದು ಇಲಾಖೆಯಲ್ಲಿ ಇದೆ. ಅವರೇನಂತಂದರೆ ಅಲ್ಲಿ ಆ ಸಮುದಾಯಕ್ಕೆ ರಿಪ್ರೆಸೆಂಟೇಷನ್ ಸಿಗ್ತಾ ಇದೆಯಾ, ಔದ್ಯೋಗಿಕ ಮೀಸಲಾತಿಯಲ್ಲಿ ಮತ್ತು ಶೈಕ್ಷಣಿಕ ಮೀಸಲಾತಿಯಲ್ಲಿ ಅವರಿಗೆ ಮೀಸಲಿರುವಂಥ ಹುದ್ದೆಗಳು ಸಿಗ್ತಾ ಇದ್ದಾವ, ಬ್ಯಾಕ್ಲಾಗ್ ಏನಾದರೂ ಇದ್ದಾವ ಅಂತ ಅಲ್ಲಿ ನೋಡುವಂಥದ್ದು ಒಂದು ವಿಚಾರ ಇದೆ. ಮತ್ತು ಇದು ಜಾತಿ ವ್ಯವಸ್ಥೆ ಅಸ್ಪೃಶ್ಯತೆ ತಮ್ಗೆ ಗೊತ್ತಿದೆ. ಸಮಾಜದ ಇನ್ನೂ ಕೆಲವೊಂದು ಕಡೆ ಏನಂದರೆ ಇನ್ನೂ ಅಸ್ಪೃಶ್ಯತೆ ಇರುವಂಥದ್ದು ನೋಡಿದಾಗ ಕೇಳಿದಾಗ ಏನಪ್ಪ ನಾವು 75 76 ವರ್ಷ ನಮ್ಮ ಸ್ವಾತಂತ್ರ್ಯ ಸಿಕ್ಕಿದ ನಂತರವೂ ಕೂಡ ಇವತ್ತು ಈ ಒಂದು ವ್ಯವಸ್ಥೆ ಇದೆ ಅಂದರೆ ನಮಗೆ ಒಂದು ನೋವಾಗುವಂಥ ಸಂಗತಿ. ಈ ನಿಟ್ಟಿನಲ್ಲಿಯೂ ಕೂಡ ಇಲಾಖೆ 10 ಹಲವಾರು ಕಾರ್ಯಕ್ರಮಗಳು ಮಾಡಿಕೊಂಡಿದೆ. ಇಲ್ಲಿ ಅಂತರ್ಜಾತಿ ವಿವಾಹ ಅಂತ, ಈಗ ಪರಿಶಿಷ್ಟ ಜಾತಿ ಮಹಿಳೆ ಇದ್ದು ಪುರುಷ ಬೇರೆ ಸಮುದಾಯದವನಿದ್ದರೆ ಅದಕ್ಕೆ ನಾವು ಒಂದು ಪ್ರೋತ್ಸಾಹಧನ ಕೊಡುವಂಥದ್ದು. ಪರಿಶಿಷ್ಟ ಜಾತಿಯ ಪುರುಷನಿದ್ದು ಬೇರೆ ಸಮುದಾಯದ ಮಹಿಳೆಯರಿದ್ದರೆ ಅದಕ್ಕೆ ಒಂದು ಅಮೌಂಟ್ ನಾವು ನಿಗದಿಪಡಿಸಿ ಆ ಪ್ರೋತ್ಸಾಹನ ಕೊಡುವಂಥದ್ದು. ಆನಂತರ ಪರಿಶಿಷ್ಟ ಜಾತಿಯಲ್ಲಿನೇ 101 ಜಾತಿಗಳಿದ್ದಾವೆ. ಆ 101 ಜಾತಿಗಳಲ್ಲಿ ಇಂಟ್ರಾ ಕಾಸ್ಟ್ ಆ ಸಮುದಾಯದಲ್ಲಿನೇ ಬೇರೆ ಬೇರೆ ಜಾತಿಗಳಲ್ಲಿ ಮದುವೆ ಆಗುವಂಥ ಉಪಜಾತಿಗಳಲ್ಲಿ ಇನ್ ಕೇಸ್ ಅವ್ರು ಮದುವೆ ಆಗ್ತಾರೆ, ಅದಕ್ಕೂ ಕೂಡ ನಾವು ಪ್ರೋತ್ಸಾಹಧನವನ್ನು ಕೊಡ್ತಾ ಇದ್ದೀವಿ.
ಉಪಜಾತಿಗಳು.
ಉದ್ದೇಶ ಇಷ್ಟೇ, ಯಾಕಂದರೆ ಇದು ಜಾತಿ ವ್ಯವಸ್ಥೆ ಹೋಗಬೇಕು, ಅಂತರ್ಜಾತಿ ಮದುವೆ ಆಗೋದ್ರಿಂದ ಅಸ್ಪೃಶ್ಯತೆ ಹೋಗ್ತದೆ ಅಂತ ಒಂದು ಸರ್ಕಾರದ ಒಂದು ಉದ್ದೇಶ ಇದೆ. ಈ ಥರ 10 ಹಲವಾರು ಕಾರ್ಯಕ್ರಮಗಳು ನಾವು ಇಲಾಖೆಯಿಂದ ನಾವು ರೂಪಿಸ್ಕೊಳ್ತಾ ಇದ್ದೀವಿ.
ಮನೆ ಮನೆಯ ಹಣತೆ ಅನ್ನುವಂತಹ ಈ ಒಂದು ಸರಣಿ ಕಾರ್ಯಕ್ರಮ ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಪ್ರಸಾರ ಆಗುತ್ತೆ. ಡಾಕ್ಟರ್ BR Ambedkar ಸಂಶೋಧನಾ ಸಂಸ್ಥೆಯ ಕೆಲವಷ್ಟು ವಿಚಾರಗಳನ್ನು ನಮ್ಮ ಕೇಳುಗರಿಗೆ ಸಾದರಪಡಿಸಿದಿರಿ. ಎಲ್ಲ ಕೇಳುಗರ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ರಾಜ್ಯಾದ್ಯಂತ ಇರುವಂಥ ಎಲ್ಲ ಕೇಂದ್ರಗಳಿಂದ ಪ್ರಸಾರ ಆಗ್ತದೆ. ದಯವಿಟ್ಟು ನಾನು ಎಲ್ಲ ಕೇಳುಗರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ, ಆ ಎಪಿಸೋಡ್ ದಯವಿಟ್ಟು ಕೇಳಿ, ಆನಂದಿಸಿ, ಮಾಹಿತಿ ಪಡೆದುಕೊಳ್ಳಿ. ಜೊತೆಗೆ ಏನಂತ ನಾವು ಫೀಡ್ಬ್ಯಾಕು ಕೊಡಬೇಕು. ತಾವು ಫೀಡ್ಬ್ಯಾಕ್ ಕೊಟ್ಟಾಗ ನಮ್ಗೆ ಗೊತ್ತಾಗುತ್ತೆ ನಾವು ಎಷ್ಟು ನಾವು ತಲುಪಿದ್ದೀವಿ, ಇನ್ನೂ ಏನು ಮಾಡಬೇಕು ಅಂತ. ಮುಂದಿನ ದಿನಗಳಲ್ಲಿ ಅಂತ ನಾವು ಇಮೇಲ್ ID ಕೊಡ್ತೇವೆ. ಜೊತೆಗೆ ಏನಂತಂದರೆ ನಮ್ಮ ಒಂದು ಫೇಸ್ಬುಕ್ ಲಿಂಕ್ ಕೊಡುವಂಥದ್ದು, ನಂತರ ವಾಟ್ಸಪ್ ನಂಬರ್ ಕೊಡುವಂಥದ್ದು. ಅದರಲ್ಲಿ ತಾವೇನಂದರೆ ತಮ್ಮ ಒಂದು ಅಮೂಲ್ಯ ತಮ್ಮ ಒಂದು ಅಭಿಪ್ರಾಯಗಳನ್ನು ಕೊಟ್ಟರೆ ನಾವು ಏನಾದರೂ ತಿದ್ದುಕೊಳ್ಬೇಕು, ಆನಂತರ ನಾವು ಯಾವ ನಿಟ್ಟಿನಲ್ಲಿ ಸಾಕ್ತಾ ಇದ್ದೀವಿ ಮತ್ತು ಏನಾದರೂ ಚೇಂಜಸ್ ಮಾಡ್ಕೊಳ್ಬೇಕಾ, ಏನಾದರೂ ಇಂಪ್ರೂವ್ ಮಾಡ್ಕೊಳ್ಬೇಕಂತ ನಮ್ಗೆ ಗೊತ್ತಾಗ್ತದೆ. ಖಂಡಿತ ನಾನು ಎಲ್ಲ ಕೇಳೋದ್ರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೊಳ್ತೇನೆ, ದಯವಿಟ್ಟು ಈ ಮುಂದಿನ ಕಾರ್ಯಕ್ರಮಗಳು ನಾವು ಕೇಳಿ ಆನಂದಿಸಿ ಮಾಹಿತಿ ಪಡೆದುಕೊಳ್ಳಿ. ಮತ್ತೇನಂತಂದರೆ ನಾವು ಏನು ಇದು ಪ್ರಯತ್ನ ಮಾಡ್ತಾಯಿದ್ದೀವಿ, ಈ ಪ್ರಯತ್ನಕ್ಕೆ ತಮ್ಮೆಲ್ಲರ ಒಂದು ಸಪೋರ್ಟ್ ಇರಲಿ ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಧನ್ಯವಾದಗಳನ್ನು ಹೇಳ್ತೇನೆ. Thank you.
ನಮಸ್ಕಾರ ಸರ್.
ಇದುವರೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನು ಕುರಿತು ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಸಾಬೀರ್ ಅಹಮದ್ ಮುಲ್ಲಾ ಅವರೊಡನೆ ಮಾತುಕತೆ ಕೇಳಿದಿರಿ.
ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ. ನೀನು ಬರೆದ ಆ ಕವನ ಹೋರಾಟವೇ ನಿನ್ನ ಜೀವನ. ಎದೆಗಂಟಿದ ಗಾಯಗಳಲ್ಲೇ ಗುರಿಗಾಗಿ ಸಾಗಿದ ಪಯಣ. ಎದೆಗಂಟಿದ ಗಾಯಗಳಲ್ಲೇ ಗುರಿಗಾಗಿ ಸಾಗಿದ ಪಯಣ. ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ, ನಮ್ಮ ಬದುಕ ಬೆಳಕಿಗಾಗಿ ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ, ನೀನಾದೆ ಎಲ್ಲೋ ಯೋಗಿ.
ಮನೆ ಮನೆಯ ಹಣತೆ.
ಡಾಕ್ಟರ್ BR Ambedkar ಅವರ ಚಿಂತನೆಗಳನ್ನಾಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಮೋಡ ಸೀಳಿಗದರಿ ಮನೆ ಮನೆಯ ಹಣತೆಯಾದೆ, ಮನೆ ಮನೆಯ ಹಣತೆಯಾದೆ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು
ಡಾಕ್ಟರ್ BR Ambedkar ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಭಾರತ ರತ್ನ ಡಾಕ್ಟರ್ BR Ambedkar ಅವರ ಜನ್ಮ ಶತಾಬ್ದಿ ಅಂಗವಾಗಿ 1991ರಲ್ಲಿ ಡಾಕ್ಟರ್ BR Ambedkar ಸಂಶೋಧನಾ ಸಂಸ್ಥೆಯನ್ನು ಸ್ಥಾಪಿಸಲಾಗಿದೆ. ಈ ಸಂಸ್ಥೆಯ ಮೂಲಕ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ ಹಾಗೂ ಸಾಂಸ್ಕೃತಿಕವಾಗಿ ಸಮಾಜದಲ್ಲಿ ಶೋಷಿತರಾದ ಪರಿಶಿಷ್ಟ ಜಾತಿ ಸಮುದಾಯಗಳ ಬಗ್ಗೆ ವಿಶೇಷ ಅಧ್ಯಯನ ಮತ್ತು ಸಂಶೋಧನೆಗಳಿಂದ ಆ ಜನಾಂಗಗಳ ಸಮಕಾಲೀನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವುದು ಮುಖ್ಯ ಉದ್ದೇಶವಾಗಿದೆ.
ಆ ಬೆಳ್ಳಿ ಬೆಟ್ಟಗಳ ಮೇಲೆ ಓಡಾಡಿದವೋ ಚಂದ್ರಮನೆ, ವಾಡದ ಕತ್ತಲ ಗವಿಗೆ ಕಣ್ಣಾದೆ ಎಲ್ಲೋ ನೀನು.
ಪ್ರಸ್ತುತಿ ಡಾಕ್ಟರ್ ಮೈಸೂರು ಉಮೇಶ್.
ನಮ್ಮ ಕರುಳಿನ ಕತೆಗಾರ ನೀನೆಲ್ಲಿ ಹೋದೆ ತೋರ.